ವಿಚ್ಛೇದನಕ್ಕೆ ಮುಂದಾಗಿದ್ದ ದಂಪತಿಗಳನ್ನ ಲೋಕ ಅದಾಲತ್ನಲ್ಲಿ ಒಂದು ಮಾಡಿದ ವಕೀಲರು ಹಾಗೂ ನ್ಯಾಯಾಧೀಶರು.
ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಜೀವನ. ಏನಾದರೂ ಉಳ್ಕೊಳ್ಳೋದು ನಿಮಗೆ ಕೊನೆ ತನಕ ಹೆಂಡತಿ, ನಿಮ್ಗೆ ಉಳ್ಕೊಳ್ಳೋದು ಕೊನೆ ತನಕ ಗಂಡ. ಹ್ಮ್ ಒಳ್ಳೆ ಸಂಸಾರ ಮಾಡಿ. ಏನೇ ಬಂದರೂ ಕೂಡ ನಿಮ್ಮ ಕಷ್ಟ ಅವ್ರ ಜೊತೆ ಹೇಳ್ಕೋಬೇಕು, ಅವ್ರ ಕಷ್ಟ ನಿಮ್ಮ ಜೊತೆ. ನಾವೇನಾದರೂ ಕೂಡ ಸಂಸಾರ ಮಾಡ್ತೀವಿ, ಏನೇ ಆದರೂ ಸಮಸ್ಯೆ ಇಲ್ಲ. ಹಾಂ, ಯಾವತ್ತೂ ಕೂಡ ನಮ್ಮ ಏನು ಒಳ್ಳೆ ವಿಶಸ್ಸು the best. ಹಾಂ, ಒಳ್ಳೇದಾಗ್ಲಪ್ಪ. ಆಯ್ತು, thank you, ಒಳ್ಳೇದಾಗಲಿ. ಈ ದಿನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಇಡೀ ರಾಜ್ಯದಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತ್ ಆಗ್ತಾಯಿದೆ. ಅದರ ಪ್ರಯುಕ್ತವಾಗಿ ನಮ್ಮ ಟಿ ನರಸೀಪುರದ ಮೂರು ನ್ಯಾಯಾಲಯಗಳಲ್ಲಿ ರಾ ಇವು ಲೋಕ ಅದಾಲತ್ ಹಮ್ಮಿಕೊಂಡಿದ್ರು. ಹಲವಾರು ಪ್ರಕರಣಗಳು ಈ ದಿನ ಇತ್ಯರ್ಥವಾಗಿದೆ ಮೂರು ನ್ಯಾಯಾಲಯಗಳಿಂದ. ವಿಶೇಷವಾಗಿ ಈ ದಿನದ ಲೋಕ ಅದಾಲತ್ನ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಕಗ್ಗಲಿಪುರದ ಶಿವಕುಮಾರ್ ಮತ್ತು ಮೂಗೂರು ಗ್ರಾಮದ ಅನುಷ ಹಲವರು ಏನು ಎರಡು ಸಾವಿರದ ಹದಿನೆಂಟರಲ್ಲಿ ವಿವಾಹವಾಗಿದ್ದರು. ಯಾವುದೋ ಸಮಸ್ಯೆಯಿಂದಾಗಿ ಇಬ್ಬರು ಕೂಡ ತಮ್ಮ ವಿವಾಹವನ್ನು ವಿಚ್ಛೇದನ ಮೂಲಕ ಅಂತ್ಯಗೊಳಿಸ್ಕೊಳ್ಬೇಕಂತ ನ್ಯಾಯಾಲಯದ ಮುಂದೆ ಬಂದಿದ್ದರು. ಆದರೆ ವಕೀಲರ ಒಂದು ಸಹಕಾರ, ವಿಶೇಷವಾಗಿ ಮಧ್ಯಸ್ಥಗಾರರ ವಕೀಲರಾದಂಥ ಮಧ್ಯಸ್ಥಗಾರರ ಸಹಕಾರ, ಇವರ ಒಂದು ಸಹಯೋಗದಿಂದ, ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಪ್ರಯತ್ನದಿಂದ ಮತ್ತು ಎಲ್ಲ ವಕೀಲರ ಒಂದು ಒತ್ತಾಸೆಯ ಮೇರೆಗೆ ಈ ಒಂದು ಜೋಡಿ ತಮ್ಮ ಹಿಂದಿನ ಸಮಸ್ಯೆಗಳನ್ನೆಲ್ಲ ಮರೆತು ನಾವು ಹೊಸ ಜೀವನವನ್ನು ಸಾಗಿಸೋಣ ಅಂತ ಬಹಳ ಮುಂದೆ ಬಂದಿರೋದು ಬಹಳ ಸ್ವಾಗತಾರ್ಹ. ಹಾಗಾಗಿ ಇದು ಸಮಾಜಕ್ಕೆ ಒಂದು ಮಾದರಿ ಆಗಬೇಕು. ಇವತ್ತಿನ ದಿನಗಳಲ್ಲಿ ಕೇವಲ ಮದುವೆಯ ಒಂದು ಒಂದು ಆಚರಣೆ ಮಾತ್ರ ಆಗಿ ನಂತರ ಸಂಸಾರ ಹಲವಾರು ತಾವು ಗೊತ್ತಿರೋ ಹಾಗೆ ವಿಚ್ಛೇದನಗಳ ಮೂಲಕ ಅಂತ್ಯ ಆಗ್ತದೆ. ಆದರೆ ಭಾರತ ದೇಶ ಅಂತ ಹೇಳಿದ್ರೆ ಒಂದು ವಿಶೇಷವಾಗಿ ಕುಟುಂಬ ವ್ಯವಸ್ಥೆ ಅನ್ನೋದು ಬಹಳ ಒಂದು ಪವಿತ್ರವಾದಂಥದ್ದು. ಅದನ್ನು ನಾವು ಬಹುಶಃ ಈ ರೀತಿ ಉದಾಹರಣೆಗಳನ್ನು ಸಮಾಜದವ್ರು ಏನಾದರೂ ನಾವು ಅನುಸರಿಸ್ಕೊಂಡ್ರೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಾವು ಬದಿಗಿಟ್ಟು ನಮ್ಮ ಸಂಸಾರವನ್ನು ನಾವು ಮುಂದಿಟ್ಕೊಂಡು ಸಾಕ್ತಾ ಹೋದರೆ ಖಂಡಿತವಾಗ್ಲೂ ಕೂಡ ನಮ್ಮ ಭಾರತ ದೇಶ ಮೊದಲು ಏನಿತ್ತು ಆ ಸ್ಥ ಆ ಒಂದು ಪ ಸ್ಥಿತಿಗೆ ಬರುತ್ತೆ. ಜೊತೆಗೆ ಸಮಾಜಕ್ಕೆ ಒಂದು ಉತ್ತಮ ಪಾಠ ಆಗುತ್ತೆ. ಹಾಗಾಗಿ ಇವತ್ತು ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ಶಿವಕುಮಾರ್ ಮತ್ತು ಅನುಷಾ ಅವರಿಗೆ ನಾವು ಅಭಿನಂದನೆಗಳನ್ನು ತಿಳ ತಿಳಿಸ್ಬೇಕು. ಬಹುಶಃ ಇವತ್ತಿನ ಒಂದು ಈ ಘಟನೆಗೆ ನೀವಿಬ್ಬರು ಕೂಡ ಸಾಕ್ಷಿಯಾಗಿದ್ದೀರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಮುಂದಿನ ಜೀವನ ಒಳ್ಳೆಯದಾಗಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪತ್ರಕರ್ತರು ಈ ಒಂದು ನಮ್ಮ ಒಂದು ಈ ಒಂದು ಕ್ಷಣವನ್ನು, ಈ ಒಂದು ಘಟನೆಯನ್ನು ನೀವು ಸಾಕ್ಷೀಕರಿಸಿದ್ದೀರಿ. ನಿಮಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಎಲ್ಲ ವಕೀಲರಿಗೂ ನನ್ನ ಸಹೋದರನೇ.